ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಚಾರ್ಮಾಡಿ ಹಸನಬ್ಬರು ಈ ರಾಜ್ಯೋತ್ಸವ ರಾಜ್ಯೋತ್ಸವ ಪ್ರಶಸ್ತಿಯೊಂದಿಗೆ ಬಂದಿರುವಂತಹ ಐದು ಲಕ್ಷಕ್ಕೆ ತನ್ನ ಕಿಸೆಯಿಂದ ಒಂದಷ್ಟು ಸೇರಿಸಿ ಇವತ್ತು ಸರ್ಕಾರಿ ಆಸ್ಪತ್ರೆಗೆ ಗಾಯಾಳುಗಳನ್ನು ಸಾಗಿಸಲಿಕ್ಕೆ ಉಚಿತವಾಗಿ ಸಾಗಿಸುವಂತ ಒಂದು ಯೋಜನೆಯನ್ನು ಹಾಕೊಂಡು ಇವತ್ತೊಂದು ಆಂಬುಲೆನ್ಸ್ ಅನ್ನ ಖರೀದಿಸಿದ್ದಾರೆ. ಐವತ್ತೆರಡು ವರ್ಷಗಳ ಕಾಲ ಚಾರ್ಮಾಡಿಯ ಘಾಟಿಯ ತಪ್ಪಲಲ್ಲಿ ಪುಟ್ಟ ಹೋಟೆಲ್ ಅನ್ನು ಇಟ್ಟುಕೊಂಡು ವ್ಯಾಪಾರ ಮಾಡುತ್ತಿದ್ದ ಹಸನಬ್ಬ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬಂತೆ ತನಗೆ ಬಂದ ಪ್ರಶಸ್ತಿಯ ಹಣಕ್ಕೆ ಮೂರು ಲಕ್ಷ ರೂಪಾಯಿಯನ್ನು ಸೇರಿಸಿ ಇವತ್ತು ಆಂಬುಲೆನ್ಸ್ ಅನ್ನ ಖರೀದಿಸಿದ್ದಾರೆ. ಅದನ್ನು ಇವತ್ತು ಲೋಕಾರ್ಪಣೆ ಮಾಡುವಂತ ಪುಣ್ಯ ಕಾರ್ಯಕ್ಕೆ ನಾವೆಲ್ಲ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ಕರ್ನಾಟಕ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರವರು ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿದರು. ಆಡಳಿತ ಸಮಿತಿ, ಆಡಳಿತ ಆಯ್ಕೆ ಸಮಿತಿಯವರು ಹಸನಬ್ಬರನ್ನು ಆಯ್ಕೆ ಮಾಡಿದ್ದು. ಇಡೀ.
ಚಾರ್ಮಾಡಿ ಹಸನಬ್ಬನವರು ರಾಜ್ಯೋತ್ಸವ ಪ್ರಶಸ್ತಿಯ ಒಂದು ಏನು ಬಹುಮಾನ ಇದೆ, ಆ ಒಂದು ಅನುದಾನವನ್ನ ಬಳಕೆ ಮಾಡಿಕೊಂಡು ಏನು ಅವರು ಜನಸೇವೆ ಮಾಡುವಂತ ಒಂದು ಕಾರ್ಯಕ್ರಮ ಅವರು ಸದಾಕಾಲ ಮಾಡ್ಕೊಂಡು ಬಂದಿದ್ರು. ರೋಗಿಗಳಿಗೆ ಮತ್ತು ತುರ್ತು ವ್ಯವಸ್ಥೆ ಅಗತ್ಯ ಇರ್ತಕ್ಕಂಥ ಜನರಿಗೆ ಅವರಿಗೆ ಆಸ್ಪತ್ರೆಗೆ ಸಾಗಿಸುವಂಥದ್ದಕ್ಕೆ ಅವ್ರು ಮೊದಲಿಂದ ಏನು ಮಾಡ್ಕೊಂಡು ಬರ್ತಾ ಇದ್ರು. ಇವತ್ತು ಅಧಿಕೃತವಾಗಿ ಆಂಬ್ಯುಲೆನ್ಸ್ ಅನ್ನ ಖರೀದಿ ಮಾಡಿ ಅದಕ್ಕೆ ಹೆಚ್ಚು ಹಣವನ್ನು ಅವರು ಕೂಡ ಹಾಕಿ.
ಆಕ್ಸಿಡೆಂಟ್ ಆಗ್ತಾ ಇರುತ್ತೆ, ಪೆಟ್ಟಾಗುತ್ತೆ, ಆವಾಗ ಅವ್ರಿಗೇನು ಗೊತ್ತಾಗೋದಿಲ್ಲ. ಅರ್ಧ ರಾತ್ರಿಯಲ್ಲಿ ಹೋಗಿ ನನ್ನ ಕಾರಲ್ಲಿ ಅಥವಾ ಬಾಡಿಗೆ ಕಾರಲ್ಲಿ ಯಾವುದರಲ್ಲಿ ಆದರೂ ಆಸ್ಪತ್ರೆಗೆ ತಗೊಂಡೋಗ್ತಾ ಇದ್ದೆ. ಆ ಟೈಮಿಂದ ನಂದೊಂದು ಸ್ವಂತ ಮಾಡಬೇಕಂತ ಇತ್ತು. ಅದನ್ನು ಬಾಡಿಗೆಗೋಸ್ಕರ ಮಾಡಿ ಜೀವನ ಮಾಡೋದು ಬೇಡ, ಸ್ವಂತ ಸರ್ವಿಸ್ ಮಾಡಬೇಕಂತ ಆ ಮಾಡುವಂಥ ಯೋಗ್ಯತೆ ಇಷ್ಟರವರೆಗೆ ಬಂದಿರಲಿಲ್ಲ. ಅದಕ್ಕೋಸ್ಕರ ಈಗ ಗೌರ್ಮೆಂಟ್ನವರು ಐದು ಲಕ್ಷ ರೂಪಾಯಿ Kannada ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ ಕೊಟ್ಟರು. ನಮ್ಮ ಫ್ಯಾಮಿಲಿಯ ಮಕ್ಕಳು ನಾವು ಸೇರಿಕೊಂಡು ಒಂದು ಟ್ರಸ್ಟ್ ಮಾಡಿಕೊಂಡು ಮೂರು ಲಕ್ಷ ರೂಪಾಯಿ ಸಿ ಎ ಬ್ಯಾಂಕಿಂದ ಲೋನ್ ಮಾಡಿ ಒಟ್ಟಿಗೆ ಎಂಟು ಲಕ್ಷಕ್ಕೆ ಇದನ್ನು ಮಾಡಿದ್ದೇನೆ. ಯಾರ ಬಾಡಿಗೆ ಆಸೆಯಲ್ಲಿ ಅದರಲ್ಲಿ ಇದರಲ್ಲಿ ಮಾಡಿದ್ದಲ್ಲ, ಇದೊಂದು ಸರ್ವಿಸ್ ಆಗಬೇಕಂತ ಭಾಳ ವರ್ಷದ ಕನಸು, ಅದನ್ನು ಮಾಡಿದ್ದೇನೆ. ಸರ್ಕಾರಿ ಆಸ್ಪತ್ರೆ ನಮ್ಮ ಆದ್ಯತೆ. ಯಾಕೆಂತ ಹೇಳಿದ್ರೆ ಪ್ರೈವೇಟ್ ಆಸ್ಪತ್ರೆ ಕಮಿಷನು ಅದು ಇದು ಇರುತ್ತೆ ಅಂತ ಜನರ ಬಾಯಲ್ಲಿ ಬರ್ತದೆ. ಮತ್ತು ಅವರು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಸರಿ ಟ್ರೀಟ್ಮೆಂಟ್ ಕೊಡೋದಿಲ್ಲ, ನಮ್ಮನ್ನು ಪ್ರೈವೇಟ್ ಆಸ್ಪತ್ರೆಗೆ ಹಾಕಿದ್ರೆ ನಾವು ಹಾಕ್ತೇವೆ. ಅಲ್ಲಿ ಚಾರ್ಮಾಡಿಯಿಂದ ಘಾಟಿಗೆ, ನನ್ನ ಹೋಟ್ಲಿಂದ ಘಾಟಿ ನಮ್ಮ ಏರಿಯಾ ಹದಿನೈದು ಕಿಲೋಮೀಟ್ರ್ ಇದೆ. ಅಲ್ಲಿಂದ ವಾಪಸ್ ರಿಟರ್ನ್ ಬೆಳ್ತಂಗಡಿಗೆ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಮೂವತ್ತೈದು ಮೂವತ್ತೈದು ಎಪ್ಪತ್ತು kilometre up and down service ಆಗುತ್ತೆ. ಅವರು ಪೆಟ್ರೋಲನ್ನು ಕೊಟ್ಟರೆ ತಗೊಳ್ತೇವೆ, ಯಾರ ಹತ್ರ ಬಾಯಿ ಬಿಟ್ಟು ಕೇಳೋದಿಲ್ಲ, ಬಾಡಿಗೆ ಅಂತೂ ಇಲ್ಲೇ ಇಲ್ಲ. ಯಾರ ಹತ್ರ ನನ್ನ ನಂಬರ್ ಇರೋದೇ ಇರೋದಿಲ್ಲ, ಯಾರ ಹತ್ರ ಇರುತ್ತೆ.
ದೇವರ ಫೋಟೋದೊಟ್ಟಿಗೆ ನಮ್ಮೊಂದು ನಂಬರ್ ಇಟ್ಟಿರ್ತಾರೆ, ಹಸನಬ್ಬರ ನಂಬರ್ ಅವಶ್ಯಕತೆ ಇರುತ್ತೆ ಅಂತೇಳಿ. ಯಾವ ರಾತ್ರಿ ಆದರೂ ಫೋನ್ ಮಾಡ್ತಾರೆ. ಒಂದು ಟೈರ್ ಪಂಚರ್ ಆಗಿ ಅಲ್ಲಿ ಒಂದು ಆನೆ ಹೋಗುವ ದಾರಿ ಅಂತ ಹೇಳಿ ಅಲ್ಲಿ ಜನರು ಬಾಕಿ ಆದರೆ ಅವರು ಕೂಡ ಫೋನ್ ಮಾಡ್ತಾರೆ. ಏನು ಸಹಾಯ ಬೇಕು ನಮ್ಮ ಕೈಯಲ್ಲಿ ಆಗೋದು ಈಗಲೂ ರಾತ್ರಿ ಆಗಲು ಮಾಡ್ತಾ ಇದ್ದೇವೆ. ಈಗ ಎಪ್ಪತ್ತ್ಮೂರು ವರ್ಷ ಆಯಿತು, ಇನ್ನೂ ಮಾಡಲಿಕ್ಕೆ ದೇವರ ಆಯುರಾರೋಗ್ಯ ಕೊಡಲಿ, ಇನ್ನೊಂದು ಹತ್ತು ವರ್ಷ ಮಾಡಿ ಮತ್ತೆ ಸತ್ರ ಆಗ್ಬೋದು ಅಂತ ನಮ್ಮ ಅಭಿಪ್ರಾಯ ಇದೆ. ಮತ್ತು ದೇವರು ಯಾವಾಗ ಕರ್ಕೊಳ್ತಾರೆ ಆವಾಗ ಹೋಗಬೇಕು.